ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಸಕ್ಸಸ್ ಆಯಿತು.
ಹ್ಞೂ
ಅದು ದುರಂತ ಅಂದರೆ ಅದು ಸಕ್ಸಸ್ ಆದಮೇಲೆ ಏನು ಯಡಿಯೂರಪ್ಪನವ್ರು ನನಗೆ ಹೇಳಿದ್ರು, ಏಯ್ ನೀನು ಗೆದ್ದ ಮೇಲೆ ನಿನ್ನನ್ನು ಜೊತೆಯಲ್ಲೇ ಮಂತ್ರಿ ಮಾಡಿ ಜೊತೆಲಿ ಇಟ್ಕೋತೀನಿ ಕಣೋ ಅಂತ ಹೇಳಿದರು.
ಹ್ಞೂ
ನಾನು ಖುಷಿಯಿಂದ ಹಗಲು ರಾತ್ರಿ ಹೋರಾಟ ಮಾಡಿದೆ, ಏನೇನೋ ರಾಜಕಾರಣದಾಗ ಏನು ಮಾಡಬೇಕೆಲ್ಲ ಮಾಡಿರ್ತೀವಿ.
ಹ್ಞೂ operationkamala ಮಾಡಿದ್ವಿ ಅಂತ ಹೇಳಿ ಅದರಲ್ಲಿ ಏನಿದೆ?
ಗೆದ್ದಾದಮೇಲೆ ಅವರು ಹಾಂ operationkamalaನೇ ಮಾಡಿದ್ವಿ.
ಆಯ್ತು. ಹ್ಞೂ
ಗೆದ್ದ ಗೆದ್ದಾದಮೇಲೆ ಏ ಇಲ್ಲಪ್ಪ ನಿನ್ನ ಡೆಲ್ಲಿಯವ್ರು ಕೇಳಬೇಕು, ನೀನು ಎಮ್ ಎಲ್ ಸಿ ಅಲ್ಲ ಎಮ್ ಎಲ್ ಎ ಅಲ್ಲ ಏನೂ ಇಲ್ಲ, ನಾನೇನು ಆಗಿಲ್ಲ, ಸೋತಿದ್ನಲ್ಲ ಸರ್, ಆಗಲ್ಲ ಅಂದರು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಗೊತ್ತಾಯಿತು ಅದಕ್ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಮಂತ್ರಿ ಆಗ್ದಂಗೆ ನೋಡ್ಕೋಬೇಕು ಯೋಗೇಶ್ವರ್ಗೆ ಅಂತೇಳಿ. ಯಡಿಯೂರಪ್ಪನವರು ಅವರು ಚೆನ್ನಾಗಿದ್ದರು, ಆ ಸಂಬಂಧಕ್ಕೆ ಅವ್ರು ಹೇಳ್ದಂಗೆ ಕೇಳಿದ್ರು. ಆಮೇಲೆ ವಿಜೇಂದ್ರ ಹತ್ರ ಆದರು. ಸ್ವಾಭಾವಿಕವಾಗಿ ಆ ತಂದೆ ಮಗ ಅವರು ತುಂಬ ಆತ್ಮೀಯತೆ ಆಯಿತು. ನಾವು ಗೇಟಿಂದ ಆಚೆ ಬಂದ್ವಿ, ಅಷ್ಟು ಮುಗೀತು, ನಮ್ಮ ಕೆಲಸ ಆಯಿತು, ಆಚೆ ಬಂದ್ವಿ.
ಸ್ನೇಹಿತರೆ, ಸಿ ಪಿ ಯೋಗೇಶ್ವರ್ ಅವರು ಹೇಳ್ತಾರೆ, ನಾವು operationkamala ಮಾಡಿದ್ದು ನಿಜ, operationkamala ನಾವು ಮಾಡಿದ್ದೇವೆ, ಮೈತ್ರಿ ಸರ್ಕಾರದಲ್ಲಿದ್ದಂತಹ ಶಾಸಕರುಗಳನ್ನ ನಾವು operationkamala ಮಾಡಿದ್ದೇವೆ, ಮುಂಬೈ ಕರ್ಕೊಂಡು ಹೋಗಿದ್ದೇವೆ, ಸರ್ಕಾರ ಬೀಳಿಸಿದ್ದೇವೆ, ಅದಾದ ನಂತರ ಭಾರತೀಯ ಜನತಾ ಪಕ್ಷ ಸರ್ಕಾರ ಬರೋದಕ್ಕೆ ನಾನು ಪ್ರಮುಖ ಪಾತ್ರ ವಹಿಸಿದ್ದೆ ಅಂತೇಳಿ ನೇರವಾಗಿ ಸುವರ್ಣ ವಾಹಿನಿಯ ಏನೋ ಒಂದು ಕಾರ್ಯಕ್ರಮದಲ್ಲಿ ನೇರವಾಗಿ ಅವರ ಸಂದರ್ಶನದಲ್ಲಿ ಹೇಳಿದ್ದಾರೆ. ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಲುಷಿತಗೊಳಿಸಿ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಕಪ್ಪು ಚುಕ್ಕೆಯನ್ನು ತಂದು operationkamala ಮಾಡಿದ್ದೇವೆ ಅಂತೇಳಿ ನೇರವಾಗಿ ಸ್ಟುಡಿಯೋದಲ್ಲಿ ಜನರ ಮುಂದೆ ಕೂತು ಆ ಚಾನೆಲ್ನ ಸಂಪಾದಕ ಅಜಿತ್ ಹನುಮಕ್ಕನವರ ಮುಂದೆ ಹೇಳಿದಾಗ ಒಬ್ಬ ಪತ್ರಕರ್ತರಾಗಿ ನೀವು ಮಾಡಿದ್ದು ತಪ್ಪು ಅಂತೇಳಿ ಒಂದು ಪ್ರಶ್ನೆ ಕೇಳಲಿಲ್ಲ. ಇದು ನಮ್ಮ ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವ ರಾಷ್ಟ್ರವನ್ನ ಯಾವ ರೀತಿ ಇವರು ಕಲುಷಿತಗೊಳಿಸ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇವತ್ತು ಚಾನೆಲ್ನಲ್ಲಿ ಕೂತ್ಕೊಂಡು ನಾವು operationkamala ಮಾಡಿದ್ದು ಸತ್ಯ ಅಂತ ಒಪ್ಕೊಂಡಿದ್ರು ಸಹ ಅಲ್ಲಿ ಕೂತಿರುವಂತಹ ಯಾರೂ ಸಹ ನೀವು ಪ್ರಜಾಪ್ರಭುತ್ವಕ್ಕೆ ಅನ್ಯಾಯ ಮಾಡಿದ್ದೀರಿ, ಕಲುಷಿತಗೊಳಿಸ್ತಾ ಇದ್ದೀರಿ, ಕಪ್ಪು ಚುಕ್ಕೆ ತಂದಿಟ್ಟಿದ್ದೀರಿ, operationkamala ಅನ್ನೋದು ತಪ್ಪು ಅಂತೇಳಿ ಯಾರೂ ಪ್ರಶ್ನೆ ಮಾಡಲಿಲ್ಲ. ಮುಖ್ಯವಾಗಿ ಅಜಿತ್ ಹನುಮಕ್ಕನವರು ಪ್ರಶ್ನೆ ಮಾಡಬೇಕಾಗಿತ್ತು, ನಾನು ಒಂದು ವೇಳೆ ಅಲ್ಲಿದ್ದಿದ್ರೆ ನಾನು ಛೀಮಾರಿ ಆಗ್ತಿದ್ದೆ, ನಾನು ಛೀಮಾರಿ ಆಗ್ತಿದ್ದೆ, ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನೀವು ಶಾಸಕರನ್ನ ರಾಜೀನಾಮೆ ಕೊಡಿಸಿ, ಹಣದ ಆಮಿಷವನ್ನು ಒಡ್ಡಿ ರಾಜೀನಾಮೆ ಕೊಡಿಸಿ, ಅವರನ್ನ ಸರ್ಕಾರವನ್ನ ಬೀಳಿಸಿ, ಅದಾದ ನಂತರ ಚುನಾವಣೆ ನಡೆಸಿ, ಅದಾದ ನಂತರ ಜನರ ಮೇಲೆ ಹೊರಗೆ ಹೊರೆ ಹೊರಿಸಿ ಸರ್ಕಾರ ರಚನೆ ಮಾಡೋದು ಪ್ರಜಾಪ್ರಭುತ್ವಕ್ಕೆ ಮಾರಕವಲ್ಲವೇ ಅಂತೇಳಿ ನಾನು ಪ್ರಶ್ನೆ ಕೇಳ್ತಿದ್ದೆ.
ಆದರೆ ಅಜಿತ್ ಹನುಮಕ್ಕನವರು ಕೇಳಲೇ ಇಲ್ಲ. ಒಂದು ಪ ಒಂದು ಸಂಸ್ಥೆ ಸಂಪಾದಕರವರು, ರಾಷ್ಟ್ರವಾದಿ ಪತ್ರಕರ್ತರು, ಎಷ್ಟು ಚೆನ್ನಾಗಿ ಸ್ಟುಡಿಯೋದಲ್ಲಿ ಕುತ್ಕೊಂಡು ಸಿ ಪಿ ಯೋಗೇಶ್ವರ್ ಅವರು ಹೇಳ್ತಾರೆ, ಒಂದು ಚುನಾಯಿತ ಸರ್ಕಾರವನ್ನ, ಒಂದು ಶಾಸಕರುಗಳನ್ನ ನಾವು ಏನೋ ಅವರಿಗೆ ಹಣದ ಆಮಿಷವನ್ನ ಒಡ್ಡಿ ಆಪರೇಷನ್ ಕಮಲ ಮಾಡಿ ಮುಂಬೈಗೆ ಕರ್ಕೊಂಡು ಹೋಗಿದ್ದೀವಿ, ರೆಸಾರ್ಟ್ನಲ್ಲಿ ಇಟ್ಟಿದ್ದೀವಿ, ಸರ್ಕಾರವನ್ನ ಬೀಳಿಸಿದ್ದೀವಿ. ಅದಕ್ಕೆ ಇದಕ್ಕೆ ಯಡಿಯೂರಪ್ಪನವರು ನನಗೆ ಮುಂದೆ ನಿನಗೆ ನೋಡ್ಕೊಳ್ತೀನಿ, ಸಚಿವನಾಗಿ ಮಾಡ್ತೇನೆ ಅಂತ ಹೇಳ್ದಂಥವರು. ಆದರೆ ಅಮಿಷ ಅಲ್ವಾ ಅದು? ಯಡಿಯೂರಪ್ಪನವರು ಸಿ ಪಿ ಯೋಗೇಶ್ವರ್ ಅವರಿಗೆ ಸರ್ಕಾರ ಬೀಳಿಸ್ತೀನಿ ಅಂತ ಹೇಳಿದಾಗ ಒಪ್ಪಿಗೆ ಕೊಟ್ಟಿದ್ದು ತಪ್ಪಲ್ವಾ ಅದು? ನೀನು ಆಪರೇಷನ್ ಕಮಲ ಮಾಡು, ಸರ್ಕಾರವನ್ನು ತೆಗಿ, ಆ ಶಾಸಕರನ್ನ ಖರೀದಿ ಮಾಡು, ನಿನಗೆ ಏನೋ ಸಚಿವನಾಗಿ ಮಾಡ್ತೀನಿ, ಶಾಸಕರನ್ನಾಗಿ ಮಾಡ್ತೀನಿ, ಎಂ ಎಲ್ ಸಿ ಮಾಡ್ತೀನಿ ಅಂತೇಳಿ ಯಡಿಯೂರಪ್ಪನವ್ರು ಹೇಳಿದ್ದಾರೆ ಅಂತಂದ್ರೆ ಅದು ತಪ್ಪಲ್ವಾ ಅದು? ಯಾಕೆ ಈ ರೀತಿ ಇದ್ದೀವಿ ನಾವು ಭಾರತೀಯರು? ಯಾಕೆ ಈ ರೀತಿ ಧ್ವನಿಯನ್ನ ಕಳ್ಕೊಂಡು ನಿಸ್ಸಹಾಯಕರಾಗಿದ್ದೀವಿ ನಾವು? ನಿಜಕ್ಕೂ ನಾವು ಭಾರತೀಯರಾ? ಇದಕ್ಕೋಸ್ಕರ ಸ್ವತಂತ್ರ ಬೇಕಾಗಿತ್ತಾ? ನಮ್ಮ ಕಣ್ಣು ಮುಂದೆ ಒಬ್ಬ ಆಪರೇಷನ್ ಕಮಲ ಮಾಡಿದಂತಹ ರೂವಾರಿ ಕುತ್ಕೊಂಡು ಮಾತಾಡ್ತಿದ್ರು, ನಾವು ಯಾಕೆ ಈ ತಪ್ಪು ಮಾಡಿದೆ ಅಂತ ಪ್ರಶ್ನೆ ಮಾಡದಿದ್ದಂತಹ ಒಂದು ಪ್ರಜೆಗಳಾಗಿ, ಸತ್ತ ಪ್ರಜೆಗಳಾಗಿದ್ದೇವೆ ನಾವು. ಪ್ರತಿನಿತ್ಯವೂ ಸಹ ಇಡೀ ವ್ಯವಸ್ಥೆ ಹಾಳಾಗ್ತಾ ಇದೆ, ಇಡೀ ವ್ಯವಸ್ಥೆ ಹಾಳಾಗ್ತದೆ. ಜನರ ತೆರಿಗೆ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ. ವಾಲ್ಮೀಕಿ ಹಗರಣ ಆಯಿತು, ಮೂಡ ಹಗರಣ ಆಯಿತು, ಮತ್ಯಾವುದು ಬೋವಿ ಹಗರಣ ಆಯಿತು, ಮತ್ಯಾವುದೋ ಕೆ ಆರ್ ಡಿ ಎಲ್ ಹಗರಣ ಆಯಿತು. ಪ್ರತಿ ದಿವಸ ನಾವು ಹಗರಣಗಳನ್ನು ನೋಡ್ಕೊಂಡು ಮೈಗೂಡಿಸ್ಕೊಂಡು ಬಿಟ್ಟಿದ್ದೀವಿ. ಜನರ ತೆರಿಗೆ ಹಣ ಸ್ವಾಮಿ, ಜನರ ತೆರಿಗೆ ಹಣ. ವಿಮಾನ ನಿಲ್ದಾಣಗಳು ಸುರಿತಾ ಇದ್ದಾವೆ, ರೋಡುಗಳು ಕತ್ತಾಗ್ತವೆ, ಬ್ರಿಡ್ಜ್ಗಳು ಬೀಳ್ತಾ ಇದ್ದಾವೆ, ಸಂಸತ್ ನೀರು ಏನೋ ಮಳೆಯಿಂದ ಸುರಿತಾ ಇದೆ. ಇಷ್ಟೊಂದು ಅನ್ಯಾಯ ಆಗ್ತಾ ಇದೆ. ಜನರ ಹಣ, ನಿಮ್ಮ ಹಣ. ನಿಮಗೆ ಪತ್ರಕರ್ತರಾಗಿ ಜವಾಬ್ದಾರಿ ಕೊಟ್ಟಿರುವುದು ಪ್ರಶ್ನೆ ಮಾಡ್ರಿ ಅಂತೇಳಿ ಇಷ್ಟು ಸುಲಭವಾಗಿ ನಿಮ್ಮ ಕಣ್ಣು ಮುಂದೆ ನಿಂತ್ಕೊಂಡು ನಾನು ತಪ್ಪು ಮಾಡಿದ್ದೇನೆ, ಇಪ್ಪತ್ನಾಲ್ಕು ಗಂಟೆ ಒಂದು ದರ್ಶನ್ ತಪ್ಪು ಮಾಡ್ಬಿಟ್ಟ, ದರ್ಶನ್ ತಪ್ಪು ಮಾಡ್ಬಿಟ್ಟ ಅಂತ ಹೇಳ್ತಿರಲ್ಲ. ಇಲ್ಲಿ ನೋಡಿ, ಒಬ್ಬ ರಾಜಕಾರಣಿ ಆಪರೇಷನ್ ಕಮಲ ಮಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕೊಲೆ ಮಾಡಿದ್ದಾರೆ, ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕಪ್ಪು ಚುಕ್ಕೆ ತಂದಿಟ್ಟಿದ್ದಾರೆ. ಯಾಕೆ ಪ್ರಶ್ನೆ ಕೇಳಲಿಲ್ಲ? ಯಾಕೆ ಪ್ರಶ್ನೆ ಕೇಳ್ತಾ ಇಲ್ಲ? ನಿಮಗೆ ಸ್ಟೋರಿ ಬೇಕಾ? ನಿಮಗೆ ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡು ಸ್ಟೋರಿ ಬೇಕಾ? ಒಬ್ಬ ಪತ್ರಕರ್ತರಾಗಿ ಅಲ್ಲಿ ಕೂತಿರುವಂಥ ಜನರು, ನಾವು ಪ್ರಜೆಗಳಾಗಿ ಅವರು ಹೇಳ್ತಾ ಇದ್ದಾರೆ, ಯೋಗೇಶ್ವರ್ ಅವರೇ ನೀವು ಮಾಡಿದ ತಪ್ಪಲ್ವಾ, ನೀವು ನೀವು ತಪ್ಪು ಮಾಡಿದ್ದೀರಿ ಅಂತೇಳಿ ನೇರವಾಗಿ ಕೇಳ್ಬೋದಾಗಿತ್ತಲ್ಲ, ಯಾತಕ್ಕೆ ಕೇಳಲಿಲ್ಲ? ನೀವು ಕೇಳದೆ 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 ರಾಜಕೀಯ ಪಕ್ಷಗಳನ್ನ ಓಲೈಸ್ಕೊಂಡು ಓಲೈಸ್ಕೊಂಡು ಇಡೀ ಭಾರತ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇದ್ದೀರಲ್ಲ. ಇಡೀ ವಿಶ್ವದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಯಾವುದಾದ್ರೂ ಇದ್ರೆ ಅದು ಭಾರತ.
ಅಂತಹ ಭಾರತವನ್ನ ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆ ಹಾಳು ಮಾಡ್ತಾ ಇದ್ದಾರೆ, ಸಂವಿಧಾನವನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದೀರಿ ಅಂತ ಕೇಳದೇ ಇರುವಂತಹ ನಿಸ್ಸಹಾಯಕರಾಗಿ ಇವತ್ತು ನೀವು ಜೀವನ ಮಾಡ್ತಾ ಇದ್ದೀರಿ ಅಂತಂದ್ರೆ ಯಾವ ಹಂತಕ್ಕೆ ಹೋಗ್ತಾ ಇದ್ದೀರಿ? ಪ್ರಜೆಗಳೇ ಪ್ರಭುಗಳು ಅಂತ ಹೇಳುವಂತಹ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ರಾಜಕಾರಣಿಯನ್ನು ಪ್ರಶ್ನೆ ಮಾಡಲಾಗದಂತಹ ನಿಸ್ಸಹಾಯಕತೆಗೆ ತಲುಪಿದ್ದೀರಿ ನೀವು ಅಂತಂದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ ನಮಗೆ. ಬ್ರಿಟಿಷರು ಹೇಳ್ತಿದ್ರಲ್ಲ, ನಿಮಗೆ ಆಳೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಿದ್ರ. ನಿಜಕ್ಕೂ ನೀವು ನಿಸ್ಸಹಾಯಕರು, ನಿಮಗೆ ದೇಶವನ್ನು ಆಳೋದಕ್ಕೂ ಬರೋದಿಲ್ಲ, ಸಂವಿಧಾನದ ರೀತಿಯಲ್ಲಿ ನಡ್ಕೊಳ್ಳೋಕ್ಕೂ ಬರೋದಿಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು ಅನ್ನೋದು ಬರೋದಿಲ್ಲ. ಈ ಮಾಧ್ಯಮಗಳಿಗೆ ಸ್ವತಂತ್ರ ಕೊಟ್ಟಿರುವುದು ಸ್ವಲಾಭಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಧ್ವನಿಯೇ ಇಲ್ಲ, ಧ್ವನಿಯೇ ಇಲ್ಲ. ಒಬ್ಬ ಸಂತೋಷ್ ಲಾಡ್ ಹೇಳ್ತಾ ಇರುವುದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅದೇ ಚೇರಲ್ಲಿ ಕುತ್ಕೊಂಡು ಸಂತೋಷ್ ಲಾಡ್ ಹೇಳ್ತಾರಲ್ಲ, ಸಂತೋಷ್ ಲಾಡ್ ಏನು ಸಾಚಾಯನಲ್ಲ, ಅವರು ರಾಜಕಾರಣಿನೇ. ಆದರೆ ಮಾಧ್ಯಮಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ, ಮಾಧ್ಯಮಗಳನ್ನ ನೇರವಾಗಿ ಪ್ರಶ್ನೆ ಮಾಡಿದ್ರಲ್ಲ, ನೀವು ಮಾಡಬೇಕಾಗಿರೋ ಕರ್ತವ್ಯವನ್ನ ಎಚ್ಚರಿಸಿದ್ರಲ್ಲ, ಆದರೂ ಸಹ ಎಚ್ಚೆತ್ಕೊಳ್ಳಿಲ್ಲ, ಆದರೂ ಎಚ್ಚೆತ್ಕೊಂಡಿಲ್ಲ. ಸಿ ಪಿ ಯೋಗೇಶ್ವರ್ ಅವರು ಹೇಳ್ತಾರೆ, ಅವರು ಹೇಳ್ತಾರೆ ನೆಕ್ಸ್ಟ್ ಜೆ ಡಿ ಎಸ್ ಪಕ್ಷ ಬಿಜೆಪಿ ಪಕ್ಷವನ್ನು ಸೇರಿಸಿದ್ ನಾನೇ ಅಂತ ಹೇಳ್ತಾರೆ. ಅದು ಪಕ್ಷದ ವೈಯಕ್ತಿಕ ವಿಚಾರ. ಆದರೆ operationkamala ಮಾಡಿದ್ದು ಇದೇ ಯಡಿಯೂರಪ್ಪನವರು ಮೊದಲ ಬಾರಿಗೆ ಏನು ಸರ್ಕಾರ ರಚನೆ ಮಾಡ್ತಾರಲ್ಲ, ಅವಾಗ ಆರು ಜನ ಶಾಸಕರು, ಪಕ್ಷೇತರ ಶಾಸಕರನ್ನ ತಗೊಂಡು ಬೆಂಬಲ ತಗೊಂಡು ಸರ್ಕಾರ ರಚನೆ ಮಾಡ್ತಾರೆ. ಆ ಆರು ಜನ ಬೆಂಬಲ ಕೊಟ್ಟವ್ರ ಮೇಲೆ ನಂಬಿಕೆ ಇಲ್ಲದೆ ಅವರನ್ನು ಬಿಟ್ಟು ಮತ್ತೆ ಇಪ್ಪತ್ನಾಲ್ಕು ಜನರನ್ನ operationkamala ಮಾಡ್ತಾರೆ. ಅವತ್ತು ಜನಾರ್ದನ ರೆಡ್ಡಿ ಅವರು ಅದಕ್ಕೆ ಮುಂದಾಳತ್ವ ತಗೊಳ್ತಾರೆ. ಒಂದು ಓಟಿಗೆ ಐದು ನೂರು ರೂಪಾಯಿನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಆವಾಗಲೂ ಸಹ ನಮ್ಮ ಜನ ಯಾಕೆ ಅಂತ ಪ್ರಶ್ನೆ ಮಾಡಲಿಲ್ಲ, ಮಾಧ್ಯಮಗಳು ಯಾಕೆ ಅಂತ ಪ್ರಶ್ನೆ ಮಾಡಲಿಲ್ಲ. ಇಪ್ಪತ್ನಾಲ್ಕು ಜನ ಶಾಸಕರಲ್ಲಿ ಬಹುತೇಕ ಎಂಬತ್ತು ಪರ್ಸೆಂಟ್ನಷ್ಟು ಗೆಲ್ಲಿಸಿ ಕಳಿಸ್ತಾರೆ. ಇದು ನಮ್ಮ ಜನರ ದಯನೀಯ ಸ್ಥಿತಿ. ಇವೆಲ್ಲವನ್ನು ಜಾಗೃತಗೊಳಿಸಬೇಕಾಗಿದ್ದಂಥದ್ದು ಈ ಮಾಧ್ಯಮಗಳು. ಜಾಗೃತಗೊಳಿಸಿ ತಪ್ಪುಗಳನ್ನು ಹೇಳಬೇಕಾಗಿದ್ದಂಥದ್ದು ಈ ಮಾಧ್ಯಮಗಳು. ಈ ಮಾಧ್ಯಮಗಳು ಯಾವುದನ್ನೂ ಮಾಡ್ತಾ ಇಲ್ಲ, ತಮ್ಮನ್ನು ತಾವು ಮಾರ್ಕೊಂಡಿದ್ದಾರೆ. ನಿಜಕ್ಕೂ ಈ ಎಪಿಸೋಡ್ ನೋಡಿದಾಗ ಬಹಳ ಬೇಸರ ಆಗಿದ್ದೇನಂತಂದ್ರೆ, ಇದು ನಮ್ಮ ಭಾರತ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಈ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ರಾಜಕಾರಣಿಗಳಿಗಿಂತ, ಭ್ರಷ್ಟ ರಾಜಕಾರಣಿಗಳಿಗಿಂತ ಅವರನ್ನ ನೋಡಿ ಸುಮ್ಮನೆ ಕೂತ್ಕೊಂಡು ಅವರನ್ನ ಓಲೈಸೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ತಪ್ಪು ಪ್ರಜಾಪ್ರಭುತ್ವಕ್ಕೆ, ಅದಕ್ಕಿಂತ ಮಾಡ್ತಾ ಇರುವಂಥ ದೊಡ್ಡ ತಪ್ಪು ಬೇರೊಂದಿಲ್ಲ ಅಂತ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.